ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳುವಂತ ಒಂದ್ ರೆಸಿಪಿ ಮಾಡಿ ತೋರ್ಸದೇನಿ, ಇಡ್ಲಿ. ಇದಕ್ ನಾವ ಉದ್ದಿನ ಬೇಳೆನೂ ಹಾಕ್ತಾ ಇಲ್ಲ, ಮತ್ ಮುಂಚೆನೆ ನೆನೆ ಹಾಕ್ಬೇಕು ರುಬ್ಬೇಕು ಅಂತ ಆ ಕೆಲ್ಸಾನು ಇಲ್ಲ. ಸುಲಭವಾಗಿ ಮಾಡ್ಕೋಬಹುದು. ಮುಂಜಾನೆನೆ ಎದ್ ನಾವ್ ಪ್ಲಾನ್ ಮಾಡಿ ಮಾಡ್ಕೋಬಹುದು. ಇದನ್ನ ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಇಡ್ಲಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ಇಡ್ಲಿ ರವಾ ಬೇಕು. ನಾ ಇಲ್ಲಿ 1 ಕಪ್ ಇಡ್ಲಿ ರವಾ ತಗೊಂಡೇನು. ನೀವು ಬೇಕಂದ್ರ ಅಕ್ಕಿ ತರಿ ಇರ್ತೈತ್ಲ, ಅದನ್ನ ತಗೊಂಡ್ ಬಿ ಮಾಡ್ಕೋಬಹುದು. 1 ಕಪ್ ಇಡ್ಲಿ ರವಾಗ ಅರ್ಧ ಕಪ್ ಅವಲಕ್ಕಿ ಬೇಕು. ಅವಲಕ್ಕಿ ನೀವು ಮೀಡಿಯಂ ಸೈಜ್ ತಗೋಬಹುದು, ದಪ್ಪ ಇದ್ದದ್ ಬಿ ತಗೋಬಹುದು. ಒಂದ್ ಅರ್ಧ ಕಪ್ ಮೊಸರು ಬೇಕು. ಈಗ ನಾವ ಅವಲಕ್ಕಿ ತೊಳೆದ ನೆನೆ ಹಾಕೋಬೇಕು ಒಂದ್ 10 ನಿಮಿಷ. ಒಂದ್ ಎರಡ್ ಸಲ ಇವತ್ನ ನೀಟಾಗಿ ತೊಳ್ಕೊಬೇಕು. ಇವತ್ತು ನೀರ್ ತಕ್ಕೋತೇನೆ ನಾನು. ಅವಲಕ್ಕಿ ತೊಳ್ಕೊಂಡೆ ನಾನು. ಇವತ್ರಾಗ ನೀರ್ ಹಾಕಿ ಒಂದ್ 10 ನಿಮಿಷ ನೆನ್ಯಾಕ್ ಬಿಡ್ತೇನೆ ನಾ ಇವತ್ನ. ಇಡ್ಲಿ ರವಾ ಬಿ ತೊಳ್ಕೊತೇನೆ ನಾನು. ಇದನ್ನು ಒಂದ್ಸಲ ಎರಡ್ ಸಲ ತೊಳ್ಕೊರಿ. ಅವಲಕ್ಕಿ ನೀವ ತಿಳಿವಿದ್ದು ಹಾಕೊಳದಿರಿ ಅಂದ್ರ ಒಂದ್ ಸ್ವಲ್ಪ ಕ್ವಾಂಟಿಟಿ ಹೆಚ್ಚ ಮಾಡ್ಕೋರಿ. ಇದನ್ನು ನೀರ್ ತಕ್ಕೋತೇನೆ ನಾ ಈಗ. ಇದ್ರ ನೀರ್ ತಕ್ಕೊಂದೇನು. ಇದನ್ನ ಈಗ ನಾವ ರುಬ್ಕೋಬೇಕು. ಈ ರವೆನ ರುಬ್ಕೊಳ್ಳು ಈಗ. ಇದನ್ನೀಗ ಒಂದ್ ಮಿಕ್ಸಿ ಜಾರ್ದಾಗ ಹಾಕ್ತಾನು. ನೀರದು ಹಾಕೋಬಾರ್ದು, ರವೆ ಅಷ್ಟ ತಕ್ಕೊಂಡ ರುಬ್ಕೋಬೇಕು. ಈಗ ಇದನ್ನ ರುಬ್ತೇನೆ ನಾನು. ಇದ್ ನೋಡ್ರಿ, ರುಬ್ಕೊಂಡೆ ನಾನು. ಇದ ಪೂರಾ ಪೇಸ್ಟ್ ಆಗಿ ಏನ ಆಗ್ಬಾರ್ದು, ಇನ್ನ ಒಂದ್ ಸ್ವಲ್ಪ ರವಾ ತರಿ ತರಿನ ಇರ್ಬೇಕು, ಆ ತರ ರುಬ್ಕೋಬೇಕು ನಾವ. ಈಗ ಇದನ್ನ ಒಂದ್ ಪಾತ್ರೆದಾಗ ತಕ್ಕೋತೇನೆ ನಾನು. ಇದ್ ನೋಡ್ರಿ, ತಕ್ಕೊಂಡೆ ನಾ ಇದನ್ನೀಗ. ಈಗ ನಾ ಅವಲಕ್ಕಿ ನೆನೆ ಹಾಕಿದ್ದಿಲ್ಲ, ಅವಲಕ್ಕಿ ನೆನೆ ಹಾಕಿ ಒಂದ್ 10 ನಿಮಿಷ ಆತು. ಇವತ್ನು ಈಗ ರುಬ್ಕೊಂಡು ನೆನದ್ದಾವು. ಇಲ್ಲಿ ನೋಡ್ರಿ, ಹಿಂಗ್ ಮಾಡಿದ್ರೆ ಇದ ಪೇಸ್ಟ್ ಆಗ್ಬೇಕು, ಆ ತರ ನೆನ್ಸ್ಕೋಬೇಕು ನಾವು ಅವಲಕ್ಕಿ. ನೀವು ದಪ್ಪ ಅವಲಕ್ಕಿ ತಗೊಂಡಿರಿ ಅಂದ್ರ ನೆನ್ಯಾಕ ಒಂದ್ ಸ್ವಲ್ಪ ಟೈಮ್ ಹಿಡಿತೈತಿ. ಆಗ ಒಂದ್ 10-15 ನಿಮಿಷ ಆದ್ರೂ ನೆನ್ಸ್ಕೋಬೇಕು ನೀವ. ಮೀಡಿಯಂ ಸೈಜ್ದು ಅದು ತಗೊಂಡಿರಿ ಅಂದ್ರ ಒಂದ್ 10 ನಿಮಿಷದಾಗ ನೆನಿತಾವ. ಇದ್ರಾಗ ಈಗ ನೀರದು ಏನ್ ಹಾಕೊಳ್ಳೋದು ಬೇಡ. ರುಬ್ಬತ್ನ್ಯಾಗ ನಮಗ್ ಬೇಕ್ ಅನಿಸ್ತಂದ್ರ ಒಂದ್ ಸ್ವಲ್ಪ ಹಾಕೋಬಹುದು. ಇದನ್ನೀಗ ರುಬ್ಕೋತೇನೆ ನಾನು. ಅವಲಕ್ಕಿ ಬಿ ರುಬ್ಕೊಂಡೆ ನಾನು. ಅವಲಕ್ಕಿ ಮಾತ್ರ ಪೂರಾ ಪೇಸ್ಟ್ ಆಗಿ ರುಬ್ಕೋಬೇಕು ನಾವ. ಉದ್ದಿನ ಬ್ಯಾಳಿ ಹೆಂಗ್ ರುಬ್ಕೋತೇವಲ್ಲ ಆ ತರ. ಈಗ ಇದನ್ನ ಈ ಅಕ್ಕಿ ತರಿ ರುಬ್ಕೊಂಡೇವಲ್ಲ ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು.
ಇದನ್ನ ತಕ್ಕೊಂಡೆ ನಾನ. ಈಗ ಮಿಕ್ಸ್ ಮಾಡ್ರಿ ಚಲೋದಂಗ. ಈಗ ಇಲ್ಲಿ ನಾವ ಮೊಸರ ಎಷ್ಟ್ ಬೇಕಲ್ಲ ಅಷ್ಟ್ ನೋಡಿ ಹಾಕೋಬೇಕು. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತ ಹೋಗ್ರಿ. ಇಡ್ಲಿ ಮಾಡಾಕ್ ನಮಗ ಹಿಟ್ಟು ಯಾವ ತರ ಬೇಕಲ್ಲ ಹಂಗ ಕಲ್ಸ್ಕೋಬೇಕು. ಒಮ್ಮೆ ಹಾಕೊಂಡ್ ಬಿಟ್ರಂದ್ರೆ ಎಲ್ಲಾ ತಿಳುವಾಗ್ತದ. ಇದ್ ನೋಡ್ರಿ, ಹಿಟ್ಟ ಕಲ್ಸ್ಕೊಂಡೆ ನಾನ ಈ ತರ. ಈಗ ಇದನ್ನ ಮುಚ್ಚಿ ಕಶಿಂದ ನೆನ್ಯಾಕ್ ಬಿಡ್ಬೇಕು. ಒಂದ್ 15ರಿಂದ 20 ನಿಮಿಷ ನೆನಿಬೇಕಿದ. ಇದ್ ಕಲಿಸಿಟ್ ನಾವ ಒಂದ್ 15 ನಿಮಿಷ ಆತು. ಇದ ಇಡ್ಲಿ ಮಾಡ್ಕೊಳ್ಳೋ ಅಷ್ಟ ಗಟ್ಟಿ ಐತಿ. ನಿಮಗ್ ಭಾಳ ಗಟ್ಟಿ ಐತಿ ಅನಿಸ್ತಂದ್ರ ಇನ್ನೊಂದ್ ಸ್ವಲ್ಪ ನೀವು ಮೊಸರ ಹಾಕಿ ಕಲ್ಸ್ಕೋಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪ, ಇಲ್ಲಿ ನಾನು ಒಂದ್ ಚುಟಿಗೆ ಆಗುವಷ್ಟ ಸೋಡಾ ಹಾಕಾದೆನು. ನಿಮಗ ಸೋಡಾ ಬೇಕನಿಸ್ರ ಹಾಕೋಬಹುದು, ಇಲ್ಲಂದ್ರ ಹಾಗೇನು ಮಾಡ್ಕೋಬಹುದು. ಸೋಡಾ ಹಾಕಿರ ಒಂದ್ ಸ್ವಲ್ಪ ಹೆಚ್ಚು ಉಬ್ಬಿ ಬರ್ತಾವು. ಸೋಡಾ ಹಾಕ್ಲಿಲ್ಲ ಅಂದ್ರ ನಾರ್ಮಲ್ ಉಬ್ತಾವು. ನಿಮಗ್ ಬೇಡ ಅನಿಸ್ತಂದ್ರ ಬಿಡ್ಬೋದು ನೀವ. ಇದೀಗ ರೆಡಿ ಐತಿ, ಇಡ್ಲಿ ಮಾಡ್ಕೊಳ್ಳೋನು. ಇಡ್ಲಿ ಪಾತ್ರೆಗೆ ಮೊದಲ ಎಣ್ಣೆ ಹಚ್ಚಿಟ್ಕೊಂಡೆ ನಾನು, ಇದ್ರಾಗ ಹಾಕೋತೇನೆ ಇದನ್ನ. ಅಲ್ಲಿ ನೀರ್ ಕಾಯಕು ಇಟ್ಟಿದ್ದೇನೆ ನಾ ಗ್ಯಾಸ್ ಮ್ಯಾಗ. ಭಾಳ ತುಂಬಾ ತುಂಬಾ ಹಾಕೊಳಕ್ ಹೋಗ್ಬ್ಯಾಡ್ರಿ, ಉಬ್ಬಿ ಒಂದ್ ಸ್ವಲ್ಪ ದೊಡ್ಡ ಆಗ್ತಾವು. ಇಲ್ಲಿ ನಾನು ನೀರ್ ಕಾಯಕ್ ಇಟ್ಟಿದ್ದೇನೆ, ನೀರ್ ಹೆಸರು ಬಂದವು. ಇಡ್ಲಿ ಹಾಕೊಂಡೇವಲ್ಲ, ಇದನ್ನ ಇಡ್ತೇನೆ ಇದ್ರಾಗ. ಇಡ್ಲಿ ನಾನು ಹಾಕಿಟ್ಟಿದ್ದೆನು. ಇವತ್ತನ್ನ ನಾವು ಒಂದ್ 10 ನಿಮಿಷ ಕುದಿಸ್ಕೋಬೇಕು. 10 ನಿಮಿಷ ಆಗಾನ ತೆಗೆದು ತೋರಿಸ್ತಾನ ನಾ ನಿಮಗ. ಇಡ್ಲಿ ಕುದಿಯಾಕಿಟ್ಟ 10 ನಿಮಿಷ ಆತು, ತೆಗೆದ್ ನೋಡುನು ಈಗ. ನೋಡ್ರಿ ಏನ್ ಮಸ್ತಾಗಿ ಉಬ್ಬಿದಾವು ಇಡ್ಲಿ. ಇವು ಆಗಿದಾವ, ಈಗ ತಕ್ಕೊಳ್ಳೋನು. ಇಡ್ಲಿ ತಕ್ಕೊಂಡೆ ನಾನು. ಇವ್ ಒಂದ್ ಸ್ವಲ್ಪ ಆರ್ಲಿ, ಆರಿದ ಬಳಕ ತಕ್ಕೊಳ್ಳೋನು. ಇಡ್ಲಿ ಆರಿದಾವು, ತಕ್ಕೊಳ್ಳೋಣ ನಾವೀಗ. ನೋಡ್ರಿ ಏನ್ ಮಸ್ತಾಗಿ ಬಂದಾವ ಇಡ್ಲಿ. ಮುರಿದ್ ತೋರಿಸ್ತೇನೆ ನೋಡ್ರಿ ನಾ ನಿಮಗ. ಎಷ್ಟು ಸಾಫ್ಟ್ ಆಗಿ ಬಂದಾವು, ಹತ್ತಿ ತರ ಆಗಿ ಬಂದಾವ ಇಡ್ಲಿ. ಗೊತ್ತಾಗುದಿಲ್ಲ ನಾವು ಉದ್ದಿನ ಬೇಳೆ ಹಾಕಾನಿಲ್ದ ಮಾಡಿದೇವು ಇವತ್ತಿನ ಇಡ್ಲಿ ಅಂತ, ಅಷ್ಟು ಸಾಫ್ಟ್ ಆಗಿ ಬಂದಾವು.
ಇದ್ ನೋಡ್ರಿ, ಎಲ್ಲಾ ಇಡ್ಲಿನೂ ತಕ್ಕೊಂಡೆ ನಾನು. ನೋಡ್ಬೋದು ನೀವು ಏನ್ ಮಸ್ತಾಗಿ ಬಂದಾವ ಇಡ್ಲಿ. ನೀವು ಒಮ್ಮೆ ಈ ತರ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತಾವು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದ.